ಕಟ್ಟಿಕೊಂಡಿರುವಂತಹ ಹೆಂಡತಿಯಲ್ಲಿರುವಂತಹ, ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿಯಲ್ಲಿರುವಂತಹ ಕೆಲವೊಂದಷ್ಟು ವಿಶೇಷವಾದಂತಹ ಗುಣಗಳ ಬಗ್ಗೆ ನಾವಿವತ್ತಿನ ದಿನ ತಿಳ್ಕೊಳ್ಳೋಣ. ಕಟ್ಟಿಕೊಂಡಿರುವಂತಹ ಹೆಂಡತಿ ಪಾಪ ಯಾವತ್ತಿಗೂ ತನ್ನ ಕಷ್ಟಗಳ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟವನ್ನು ಪಡೋದಿಲ್ಲ. ಮನೆಯಲ್ಲಿ ರೇಷನ್ ಖಾಲಿಯಾಗಿದೆ, ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಆ ಶಾಲೆಗೆ ಹಾಕೋಣ, ಒಟ್ಟಿನಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಸಂಸಾರದ ಬಗ್ಗೆ ಮಾತ್ರ ಯೋಚನೆಯನ್ನು ಮಾಡ್ತಿರ್ತಾರೆ. ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿ ತನ್ನ ಬಗ್ಗೆ, ತನ್ನ ಕಷ್ಟಗಳ ಬಗ್ಗೆ ಮಾತ್ರ ಯೋಚನೆಯನ್ನು ಮಾಡುವಂತಹದ್ದು. ಅಯ್ಯೋ, ಈ ಏರಿಯಾದಲ್ಲಿರುವಂತಹ ಮನೆ ಪುಟ್ಟದಾಯಿತು, ಆ ಏರಿಯಾದಲ್ಲಿ ದೊಡ್ಡದಾಗಿರೋಂತಹ ಒಂದು ಮನೆ ತೆಗೆದುಕೊಳ್ಳೋಣ, ನನ್ನ ಕೈಲಿ ಬಿ ಎಮ್ ಟಿ ಸಿ ಬಸ್ಸಲ್ಲೆಲ್ಲ ಓಡಾಡೋದಕ್ಕಾಗೋದಿಲ್ಲ, ಒಂದು ಚೆನ್ನಾಗಿರೋ ಕಾರ್ ಕೊಡಿಸ್ಬಿಡಿ. ಇವತ್ತು ಅಲ್ಲಿಂದ ನಡ್ಕೊಂಬರ್ತಾ ಇದ್ನಾ, ಯಾರೋ ಗೊತ್ತಿಲ್ಲ, ಒಂದು ನಾಲ್ಕೈದು ಜನ ನಾನು ಹಿಂದೆ ನನ್ನನ್ನೇ ಹಿಂದೆ ಬರ್ತಾಯಿದ್ರು, ಯಾರೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ತುಂಬ ತುಂಬ ಕಾಲ್ ಮಾಡ್ತಾ ಇದ್ದಾರೆ, ತುಂಬ ತುಂಬ ಮೆಸೇಜ್ ಮಾಡ್ತಾ ಇದ್ದಾರೆ. ನೀವು ಬರಬೇಕಾದ್ರೆ ಕೆಳಗಡೆ ಒಂದು ಅಂಗಡಿ ನೋಡಿದ್ರಲ್ಲ, ಅಲ್ಲಿ ಒಬ್ಬ ಹುಡುಗ ಇರ್ತಾನೆ, ಅವ್ನು ಯಾವಾಗಲೂ ನನ್ನನ್ನೇ ನೋಡ್ತಾ ಇರ್ತಾನೆ. ಒಟ್ಟಿನಲ್ಲಿ ತನ್ನ ಬಗ್ಗೆ, ತನ್ನ ಕಷ್ಟದ ಬಗ್ಗೆ, ತನ್ನ ಸೌಂದರ್ಯದ ಬಗ್ಗೆ ಮಾತ್ರ ಪ್ರತಿದಿನ ನಿಮ್ಮ ಬಳಿ ಹೇಳ್ಕೊಳ್ತಿರ್ತಾರೆ. ಕಟ್ಟಿಕೊಂಡಿರುವಂತಹ ಹೆಂಡತಿ ಕೈಗೆ ಐವತ್ತು ಸಾವಿರ ರೂಪಾಯಿಗಳನ್ನು ನೀಡಿ, ಅದು ಒಂದು ತಿಂಗಳು ಪೂರ್ತಿ ಬರುತ್ತೆ. ಉಳಿದಂತಹ ಹಣವನ್ನು ನೀವೇ ವಾಪಸ್ ತೆಗೆದುಕೊಳ್ಬೋದು. ಇಟ್ಟಿಕೊಂಡಿರುವಂತಹ ಮಿಟಿಕ್ಲಾಡಿ ಕೈಗೆ ಐವತ್ತು ಸಾವಿರ ಅಲ್ಲ, ಒಂದು ಲಕ್ಷ ಹಣವನ್ನು ನೀಡಿ, ಅದು ನೀವು ಕೊಟ್ಟಿದ್ದ ದಿನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ನಾಳೆ ದಿನದಿಂದ ಅದೇ ರಾಗ, ಅದೇ ಹಾಡು. ಕಟ್ಟಿಕೊಂಡಿರುವಂತಹ ಹೆಂಡತಿಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು ನೀವು ಜೀವನ ಪರ್ಯಂತ ಅಂತ. ಅವರು ನಿಮ್ಮ ಜೊತೆ ಜೀವನ ಪರ್ಯಂತ ಇರೋದಕ್ಕೆ ಇಷ್ಟವನ್ನು ಪಡ್ತಾರೆ. ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು ನೀವು ಇನ್ನು ಕೇವಲ ಐದರಿಂದ ಹತ್ತು ವರ್ಷ ಅಮ್ಮಮ್ಮ ಅಂದರೆ ತನ್ನ ಸೌಂದರ್ಯ ಎಷ್ಟಿದೆ ಅಲ್ಲಿಯ ತನಕ ಅಂತ. ಹೀಗಾಗಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಣವನ್ನು ಕಿತ್ಕೊಳ್ಳೋದಕ್ಕೆ ತುಂಬ ತುಂಬ ಇಷ್ಟವನ್ನು ಪಡ್ತಾರೆ. ಕಟ್ಟಿಕೊಂಡಿರುವಂತಹ ಹೆಂಡತಿ ನಿಮ್ಮ ಮನೆಯನ್ನು ಉದ್ಧಾರ ಮಾಡುವ ಬಗ್ಗೆ ಪ್ರತಿದಿನ ಯೋಚನೆಯನ್ನು ಮಾಡ್ತಾಯಿದ್ರೆ, ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿ ನಿಮ್ಮ ಮನೆಯನ್ನು ಯಾವ ರೀತಿಯಾಗಿ ಹಾಳು ಮಾಡ್ಬೋದು ಅಂತ ಪ್ರತಿದಿನ ಯೋಚನೆಯನ್ನು ಮಾಡ್ತಿರ್ತಾಳೆ. ಕಟ್ಟಿಕೊಂಡಿರುವಂತಹ ಹೆಂಡತಿ ಶಾಶ್ವತ, ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿ ಕೇವಲ ತಾತ್ಕಾಲಿಕ. ಕಟ್ಟಿಕೊಂಡಿರುವಂತಹ ಹೆಂಡತಿಯಿಂದ ಸಮಾಜದಲ್ಲಿ ಗೌರವ, ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿಯಿಂದ ಸಮಾಜದಲ್ಲಿ ಅಗೌರವ. ಕಟ್ಟಿಕೊಂಡಿರುವಂತಹ ಹೆಂಡತಿಗೆ ಪ್ರತಿದಿನ ಕಷ್ಟವನ್ನು ನೀಡ್ತೀರ, ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿಯಿಂದ ಪ್ರತಿದಿನ ಕಷ್ಟವನ್ನು ಅನುಭವಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತೀರ. ಈಗ ಯೋಚನೆಯನ್ನು ಮಾಡಿ, ಕಟ್ಟಿಕೊಂಡಿರುವಂತಹ ಹೆಂಡತಿನ ಅಥವಾ ಇಟ್ಟಿಕೊಂಡಿರುವಂತಹ ಮಿಟುಕ್ಲಾಡಿನ ಅಂತ ಆಯ್ಕೆ ನಿಮ್ಮದು. ನಾನು ಇದನ್ನು ಕಟ್ಟುಕತೆಯಾಗಿ ಹೇಳ್ತಿಲ್ಲ, ನಮ್ಮ ಸಂಬಂಧದಲ್ಲೇ ನಡೆದಂತಹ ಒಂದು ಸತ್ಯವಾದಂತಹ ಘಟನೆ, ಅದು ದೂರದ ಸಂಬಂಧದಲ್ಲಿ ನಡೆದಂತಹ ಸತ್ಯವಾದಂತಹ ಘಟನೆ.
ಸಮಾಜದಲ್ಲಿ ಗೌರವ ಬೇಕಾ? ಶಾಶ್ವತವಾದಂತಹ ಜೀವನ ಬೇಕಾ? ನಿಮ್ಮ ಹಣ ನಿಮ್ಮ ಬಳಿಯೇ ಇರಬೇಕಾ? ನಿಮ್ಮ ಜೀವನ ಪರ್ಯಂತ ಸುಖಕರವಾಗಿರಬೇಕಾ? ಹೀಗಿತ್ತು ಅಂತಂದರೆ ಕಟ್ಟಿಕೊಂಡಿರುವಂತಹ ಹೆಂಡತಿಯ ಜೊತೆನೇ ಜೀವನವನ್ನು ಮಾಡಿ. ಇಲ್ಲ ಅಂತಂದರೆ ಸಮಾಜದಲ್ಲಿ ಅಗೌರವ ಬೇಕು, ಎಲ್ಲವನ್ನು ಕಳ್ಕೊಳ್ಬೇಕು. ಈ ರೀತಿಯಾಗಿ ಇಷ್ಟವನ್ನು ಪಡ್ತು ಅಂದರೆ ಇಟ್ಟುಕೊಂಡಿರುವಂತಹ ಮಿಟಕ್ಲಾಡಿಯ ಜೊತೆನೇ ಇರಿ ಅಂತ ಹೇಳ್ತಾ, ಕಟ್ಟಿಕೊಂಡಿರುವಂತಹ ಹೆಂಡತಿಯ ಜೊತೆ ಇರುವಂಥವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇಟ್ಟುಕೊಂಡಿರುವಂತಹ ಮಿಟಕ್ಲಾಡಿಯ ಯಾರಾದ್ರೂ ಈ ವಿಡಿಯೋನ ನೋಡ್ತಾ ಇದ್ದರೆ ತಮ್ಮ ಅಷ್ಟೇ, ಬಾಯ್.